ನಮಸ್ಕಾರ. ಕೆಲವು ದಿನಗಳಿಂದ ಅದೇನೋ ಗೊತ್ತಿಲ್ಲ, ದೇಹದ ತುಂಬೆಲ್ಲ ತುರಿಕೆ ಜಾಸ್ತಿ ಆಗ್ತೈತಿ. ನಾನು ಏನೋ ಇರ್ಬೇಕು, ಒಂದೆರಡು ದಿನದಾಗ ಕಡಿಮೆ ಆಗ್ತದೆ ಬಿಡು ಅಂತೇಳಿ ಸ್ವಲ್ಪ ಅಲಕ್ಷ್ಯ ಮಾಡಿದೆ. ಅಲಕ್ಷ್ಯ ಮಾಡಿದಷ್ಟು ಮತ್ತಷ್ಟು ಹೆಚ್ಚಿಗೆ ಆಗ್ತತ್ತು. ದೇಹದ ಇದೇ ಭಾಗ ಅಂತಲ್ಲ, ತಲೆಯಿಂದ ಪಾದದವರೆಗೂ ಎಲ್ಲಿ ಕೈ ಇಡ್ತೀವಿ ಅಲ್ಲಿ ತುರಿಸ್ಕೊಳ್ಳೋದು ಹಂಗಾಕತ್ತು. ವೈದ್ಯರ ಹತ್ರ ಹೋದೆ, ಹೋಗಿ ಭೇಟಿ ಮಾಡಿ ಔಷಧ ಕೊಟ್ಟು ತಗೊಂಡೆ, ಕಡಿಮೆ ಇತ್ತು. ಆ ತುರಿಕೆಯ ಸಂದರ್ಭದಲ್ಲಿ ಹೆಂಗಿತ್ತ ಅಂದ್ರೆ ಪರಿಸ್ಥಿತಿ, ಎಷ್ಟು ಕೆರೆಸ್ಕೊಳ್ತೀವಿ, ತುರಿಸ್ತೀವಿ, ಅಷ್ಟು ಆನಂದ. ನಮ್ಮ ದೇಹನೇ ನಾವೇ ಆ ಚರ್ಮ ಕಿತ್ತು ಬಂದರೂ ಚಿಂತೆ ಇಲ್ಲ, ತುರಿಸ್ಕೋಬೇಕು, ಆನಂದಿಸ್ಬೇಕು ಅಂತ ಮನಸ್ತೀವಿ. ಅದು ಗಾಯ ಆಗಲಕ್ಕ ಉಗುರಿನತ್ತಿ ಚಿಂತೆಯಿಂದ ತುರ್ಸ್ಕೋಬೇಕು. ಅದರ ಬಂದ ಸುಖ ಆದ ಆ ಸುಖವನ್ನ ಪಡಿಬೇಕು. ನಂತರ ಬಹಳಷ್ಟು ಉರಿತಿತ್ತು. ತೋರಿಸಿ ಬಿಟ್ಟ ನಂತರ ಸಿಕ್ಕಾಪಟ್ಟೆ ಉರಿ. ಅದು ಆನಂದ, ಆ ನಂತರ ಉರಿ, ಎರಡರ ಸಮ್ಮಿಶ್ರಣ ಭಾರಿ ಇತ್ತು. ಕೊನೆಗೆ ಔಷಧಿ ತಗೊಂಡ ನಂತರ ತುರಿಕೆನೂ ಇಲ್ಲ, ಅದರ ಆನಂದನೂ ಇಲ್ಲ, ಅದರದು ನಂತರ ಬಂದ ಉರಿನೂ ಇಲ್ಲ, ಒಂದು ನೆಮ್ಮದಿ. ನನಗೆ ಆವಾಗ ಒಂದು ಫ್ಲ್ಯಾಶ್ ಆಯ್ತು, ಒಂದು ವಿಚಾರ ಗೊತ್ತಾಯ್ತು, ಜೀವನದ ಸತ್ಯ ಗೊತ್ತಾಯ್ತು. ಜೀವನದಾಗ ನಾವು ಅದು ಇದು ಅಂತೇಳಿ ಬೆನ್ನತ್ತಿ ಬಿಡ್ತೀವಿ, ಬೆನ್ನತ್ತಿ ಸುಖದಿಂದ ಬೆನ್ನತ್ತಿ, ಅದ್ರಿಂದ ಸುಖ ಸಿಗ್ತದೆ, ಇದ್ರಿಂದ ಸುಖ ಸಿಗ್ತದೆ ಅಂತ ಬೆನ್ನತ್ತಿ, ಅದು ತುರಿಸ್ಕೊಂಡಂಗ. ಮದ್ಯದಿಂದ, ಹೆಣ್ಣಿನಿಂದ, ಆಮೇಲೆ ಪದಾರ್ಥಗಳಿಂದ, ಯಾವುದೋ ವಸ್ತುಗಳಿಂದ ನಮಗ್ ಸುಖ ಸಿಕ್ತು, ಅದು ತುರಿಸ್ಕೊಂಡಂಗ. ನಂತರ ಉರಿತದ. ಮೊದಲ ಸುಖ ಸಿಗ್ತದ, ಆ ನಂತರ ಉರಿತದ. ಈ ಜೀವನದಾಗ ನಾವು ಎಲ್ಲದನ್ನ ಹಂಗೆ ಆತ.
ಆದರೆ ಶಾಂತಿ ಅನ್ನೋದೇನಿದೆ ಅಲ್ಲ, ಅದು ಔಷಧ ತಗೊಂಡ ನಂತರ ಏನ್ ನೀವಲ್ಲ, ಅದು ನಿಜವಾದ ಶಾಂತಿ ಅಂತ ಗೊತ್ತಾಯ್ತು. ತುರಿಕೆನೂ ಇಲ್ಲ, ಸುಖನೂ ಇಲ್ಲ, ಉರಿನೂ ಇಲ್ಲ. ಆದರೆ ಅದರಲ್ಲಿ ಒಂದು ನಿರ್ಮೂಲತೆ ಇದೆ, ಸಮಾಧಾನ ಅದ. ಆ ಸುಖಕ್ಕಿಂತಲೂ ಹೆಚ್ಚಿನ ಸಮಾಧಾನ ಇದು. ಅದಕ್ಕಾಗಿ ಮನುಷ್ಯ ಆ ತುರಿಕೆಯಲ್ಲಿ ಆನಂದ ಇದ್ರೂ ಅದು ಬ್ಯಾಡ ಅಂತ ಬಯಸ್ತಾನ. ಯಾಕೆ ಬಯಸ್ತಾನಂದ್ರ ಆ ನಂತರನೇ ಮತ್ತೆ ಅಲ್ಲಿ ಕಷ್ಟಕ್ಕೆ ಸಿಕ್ಕಾಕೊಂತೀವಿ, ಮತ್ ನಮ್ಗೆ ಹಾನಿ ಆಗಿರ್ತದೆ, ನಮ್ ಚರ್ಮಕ್ಕೆ ಹಾನಿ ಆಗಿರ್ತದೆ. ನಮಗ್ ಹಾನಿ ಮಾಡ್ಕೊಂಡು, ನಮ್ ಚರ್ಮಕ್ಕೆ ಹಾನಿ ಮಾಡ್ಕೊಂಡು ನಾವು ಸುಖ ಪಡೋದ್ರಾಗ ಏನಪ್ಪ ಅದ ಅಂತೇಳಿ ನಮ್ಗೆ ಅವಾಗ ಗೊತ್ತಾಗ್ತದ, ಬ್ಯಾಡದು ಅಂತೇಳಿ. ಮತ್ತ ಆ ಸುಖದ ತೀವ್ರತೆಗೂ ಈ ಶಾಂತಿಯ ಒಂದು ಸಮುದ್ರಕ್ಕೂ ಅಜಗಜಾಂತರ ವ್ಯತ್ಯಾಸ ಅದ. ಅದು ಅನುಭವಿಸಿದ್ರೆ ಗೊತ್ತಾಗ್ತದೆ. ಒಂದು ಕಲ್ಪನೆ ಮಾಡ್ಕೋರಿ ಅಷ್ಟೇ, ಜೀವನದಲ್ಲಿ ಸಂಸಾರ ಮತ್ತು ಸನ್ಯಾಸದ ಮಧ್ಯೆ ಇರ್ತಕ್ಕಂಥದ್ದು ಇಷ್ಟೇ. ಸಂಸಾರ ಅಂದ್ರೆ ತುರಿಕೆ, ಸನ್ಯಾಸ ಅಂದ್ರೆ ತುರಿಕೆ ಇಲ್ಲದೆ ಇರ್ತಕ್ಕಂಥ ಸ್ಥಿತಿ, ಇಷ್ಟೇ. ಆ ಸನ್ಯಾಸವನ್ನ ನಾವು ಸಾಧಿಸ್ಬೇಕು ಅಂತಂದ್ರೆ ಮನದ ಆಸೆಗಳ ತುರಿಕೆಗಳು ನಿಲ್ಬೇಕು. ಮನದ ಆಸೆಗಳ ತುರಿಕೆಗಳು ನಿಂತು ಅವ ಮನದಲ್ಲಿ ನೆಮ್ಮದಿ ನೆಲೆಸ್ತದ. ನೆಮ್ಮದಿ ನೆಲೆಸ್ತು ಅಂದ್ರೆ ಜೀವನ ಮಸ್ತ್ ಅನಸ್ತ. ಜೀವನ ಮಸ್ತ್ ಅನ್ಸ್ಬೇಕಂದ್ರ ಮೊದಲ ಈ ತುರಿಕೆ ನಿಲ್ಬೇಕು, ಮನದ ಆಸೆಗಳ ತುರಿಕೆ ಅಲ್ಲಿ ನಿಲ್ಬೇಕು. ನೋಡ್ರಿ, ಆಸೆ ಮಾಡಿದಾಗ ಅದ್ರಾಗ ಎಷ್ಟು ಸುಖ ಅನಿಸ್ಬೋದು, ಅದರಿಂದ ಸಾಕಷ್ಟು ಸುಖ ಸಿಕ್ತು. ನಂತರ ಅದು ದುಃಖ ಕಟ್ಟಿಟ್ಟು ಬುತ್ತಿ, ಅದ ಎಲ್ಲಿಗೆ ಹೋಗಲ್ಲ. ಎಷ್ಟು ಅನುಭವಿಸುತ್ತೀವಿ ಅದ 100 ಪಟ್ಟು ದುಃಖ ಅನುಭವಿಸ್ಬೇಕಾಗ್ತದ. ಹೆಂಗ ತುರುಕಿಸಿ ನಾವು ಒಂದ್ 2 ನಿಮಿಷ ಸುಖ ಪಡೆದಿರ್ತೀವಿ, ಅದು ತಾಸುಗಟ್ಲೆ ಉರಿತಿರ್ತದೆ ಹಿಂದ್ಗಡೆ, ರಕ್ತ ಆಗಿರ್ತದೆ, ಗಾಯ ಆಗಿರ್ತದೆ, ಅದ್ರ ತ್ರಾಸೇ ಬೇರೆ ಅದು. ಅದಕ್ಕ ಇಲ್ಲಿ ಇನ್ನೊಂದು ನಮ್ಮ ಕಡೆಗೆ ನಾವು ಚೆನ್ನಾಗಿ ಬಳಸಿ ತಿಂಡಿ ಕೊಡಕತ್ತದ ಅಂತಂತೀವಿ. ಮೈ ತಿಂಡಿ ಕೊಡಕ ಬಹಳ ಸುಂದರವಾದ ಶಬ್ದ ಇದು ತಿಂಡಿ ಅನ್ನುವಂಥದ್ದು. ಮೈಸೂರು ಭಾಗದ ತಿಂಡಿ ಅಂದ್ರ ಉಪಹಾರ ಅಂತ ಆಗ್ತದ, ತಿನಿಸು ಅಂತ ಆಗ್ತದ, ಮತ್ತೆ ತುರಿಕೆ ಅಂತನೂ ಆಗ್ತದ ನಮ್ಮ ಭಾಗದ. ಈ ನನಗೊಬ್ಬರು ಕೇಳ್ತಾರೆ, ಏನಾಗೈತ್ರಿ ಅಂತ. ನಾವರಿಗೆ ಅಂತ ತಿಂಡಿ ಹೆಚ್ಚಿಗೆ ಆಗೈತ್ರಿ ಅಂತ. ಈಗ ನೋಡ್ರಿ, ಇದ್ರ ಅರ್ಥನೇ ಬೇರೆ ಆಗ್ತದೆ. ಸೊಕ್ಕು ಹೆಚ್ಚಿಗೆ ಆದಂಗ, ಮನದಲ್ಲಿ ಸೊಕ್ಕು ಹೆಚ್ಚಿಗೆ ಆದ್ರೂ ಅದಕ್ಕೂ ನಾವು ತಿಂಡಿನೇ ಹೇಳ್ತೀವಿ. ಆ ಸೊಕ್ಕು ಅಹಂ ಹೆಚ್ಚಿಗೆ ಆಯ್ತಂದ್ರ ಅಲ್ಲಿ ಸಮಸ್ಯೆ ಕಟ್ಟಿ ತುರಿಕೆ ಶುರುವಾಯ್ತು ಅಂತ ಅರ್ಥ ಮನದ.
ಮತ್ ತಿಂಡಿ ಯಾವಾಗಲೂ ಹೆಚ್ಚಿಗೆ ಆಗಬಾರ್ದು. ಯಾಕಂದ್ರ ಅದರಿಂದ ನಮ್ಮ ಜೀವನಕ್ಕೂ ತ್ರಾಸು, ನಮ್ಮ ಮನಸ್ಸಿಗೂ ತ್ರಾಸು. ಮೈಸೂರು ಭಾಗದ ತಿಂಡಿ ಹೆಚ್ಚಿಗೆ ಆದ್ರೆ ದೇಹಕ್ಕೂ ತ್ರಾಸು. ಉಪಹಾರ ಹೆಚ್ಚಿಗೆ ಆಯ್ತಂದ್ರೆ ದೇಹಕ್ಕೂ ತ್ರಾಸು. ಅದಕ್ಕ ಅದು ಎಷ್ಟು ಇರ್ಬೇಕು ಅಷ್ಟೇ ಇರಬೇಕು. ಅಷ್ಟಿದ್ರೆ ಭಾಳ ಚಲೋ ಇರುತ್ತೆ. ಇರ್ಲಿಲ್ಲ ಮನದಲ್ಲಿ ಇದು ತುರಿಕೆ ಎನ್ನುವುದು, ತಿಂಡಿ ಎನ್ನುವುದು ಮಾಯವಾದರೆ ಮನಸ್ಸು ಮುಕ್ತವಾಗಿ ಬಿಡ್ತದ. ನಾವು ಮುಗ್ಧವಾದ ಮನಸ್ಸು, ಮಗುವಿನ ಮನಸ್ಸು ನಮ್ಮದಾಗ್ತದೆ. ಯಾವಾಗ ಮನದಲ್ಲಿ ತಿಂಡಿ ಎನ್ನುವುದು ಸೇರಿಕೊಂತು ಅವಾಗ ಮಲಿನ ಆಗ್ತು, ಮುಕ್ತ ಆಗಲ್ಲ. ಮಲಿನ ಮನಸ್ಸು ಚರಂಡಿ ನೀರಿನಂತೆ. ನೋಡ್ರಿ, ಚರಂಡಿ ನೀರ್ನು ಸಾಮಾನ್ಯ ಅಲ್ಲ ಅದು. ಅದರಲ್ಲಿ ಸಾಕಷ್ಟು ಸತ್ವ ಅದ. ಅದು ಒಯ್ದು ನಾವು ಹೊಲಕ್ಕೆ ಬಿಟ್ಟೆವು ಅಂದ್ರೆ ಸಾಕಷ್ಟು ಬೆಳೆ ಬರ್ತದೆ, ಕಾಯಿಪಲ್ಯ ಬೆಳಿತಾರೆ ಅದ್ರ ಮ್ಯಾಗ. ಅಂತ ಸತ್ವ ಇರ್ತಕ್ಕಂಥದ್ದು. ಆದ್ರೆ ಅದು ಕೊಳಚೆ, ಅದು ನಮ್ಗೆ ಬೇಕಾಗಿಲ್ಲ. ನಮಗ್ ಬೇಕಾಗಿದ್ದು ಮುಕ್ತ ಮನಸ್ಸು, ಮಗುವಿನಂತ ಮುಕ್ತ ಮನಸ್ಸು. ಅದು ಬೇಕಂದ್ರ ಮನದಲ್ಲಿನ ಅಹಂಕಾರ, ತಿಂಡಿ ಕಡಿಮೆ ಆಗ್ಬಿಡ್ತು. ಧನ್ಯವಾದವು.